ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಹಸಿ ಬಟಾಣಿ ಸಾಂಬಾರು ಮಾಡಲಿಕ್ಕೆ ಇವತ್ತು ಒಂದು ಆಲೂಗೆಡ್ಡೆ, ಎರಡು ಬದನೆಕಾಯಿ ಅಷ್ಟೆ. ಮಟನ್ ಮಸಾಲ ಹಾಕಿ ಸಾಂಬಾರು ಮಾಡೋಣ. ಶೀತ ಶೀತ ಆಗಿಬಿಟ್ಟಿದೆ. ಇವಾಗ ಮಸಾಲನ ಹುರ್ಕೊಳ್ಳೋಣ. ಬಾಣಲೆ ಇಟ್ಟಿದ್ದೀನಿ, ಬಾಣಲೆ ಕಾಯಿಲಿ. ಈಗ ಮಸಾಲ ಹುರ್ಕೊಳ್ಳೋಣ. ಬಾಣಲೆ ಕಾಯಿಲಿ. ಈಗ ಇದಕ್ಕೆ ಒಂದು ಇಡೀ ಧನಿಯಾ ಎತ್ಕೊಂಡಿದ್ದೀನಿ, ಒಂದು ಇಡೀ. ಆಗಿನ ಕಾಲದಲ್ಲೆಲ್ಲ ಹೀಗೆ ಮಾಡ್ತಾಯಿದ್ದಿದ್ದು ರುಬ್ಬು. ಅದಕ್ಕೀಗ ಒಣಮೆಣ್ಸಿಕಾಯಿ ಹಾಕೊಬಿಡೋಣ ಒಂದು ನಾಲ್ಕು, ಒಂದು ಐದು ಒಣಮೆಣ್ಸಿಕಾಯಿ. ಮನೇಲಿ ಖಾರ ಪುಡಿ ಇಲ್ಲ ಅಂದರೆ ಇದೆ. ಅದ್ರ ಜೊತೆಗೆ ಒಂಚೂರು ಸೋಂಪು ಕಾಳು, ಒಂದೆರಡು ಚಕ್ಕೆ ಲವಂಗ, ಎರಡು ಎರಡು ಚಕ್ಕೆ ಎರಡು ಲವಂಗ. ಜಾಸ್ತಿ ಇದಾಗೋದು ಬೇಡ, ಬೆಚ್ಚಗಾದರೆ ಸಾಕು. ಸ್ವಲ್ಪ ಕಡಲೆ, ಹುರ್ಗಡ್ಲೆ. ಇದಾಯಿತು. ಇವಾಗ ಇದನ್ನು ಎತ್ಕೊಂಬಿಡೋಣ. ಆಗಿದೆ, ಆರಕ್ಕೆ ಇಟ್ಕೊಬಿಡೋಣ. ಈಗ ರುಬ್ಬಲಿಕ್ಕೆ ಒಂದು ಈರುಳ್ಳಿ, ಕಾಯಿ ಒಂದು ಅರ್ಧ ಹೋಳು ಚಿಕ್ಕದು, 3 ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾವೇನು ಹುರಿದಿಟ್ಕೊಂಡಿದ್ವೋ ಅದು ಹಾಕೊಳ್ಳೋಣ. ಆರಿದೆ. ಈಗ ಇದನ್ನು ರುಬ್ಕೊಬರೋಣ. ರುಬ್ಕೊ ಬಂದಿದ್ದೀನಿ. ಈಗ ಒಗ್ಗರಣೆಗೆ ಹಾಕೋಣ. ಪಾತ್ರೆ ಇಟ್ಟಿದ್ದೀನಿ, ಒಲೆ ಹಚ್ಚುವ. ಕಾಯಿಲಿ.
ಪಾತ್ರೆ ಕಾಯ್ತು, ಎಣ್ಣೆ ಹಾಕೋಣ. ಎಣ್ಣೆ ಕಾಯಿ, ಸಾಸಿವೆ, ಒಂದು ಈರುಳ್ಳಿ, ಎರಡು ಹಸಿ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು. ಹಸಿ ಬಟಾಣಿ, ನಮ್ಮಮ್ಮ ಆಗಿನ ಕಾಲದಲ್ಲಿ ಮಾಡೋರು ಈ ಥರ ಸಾಂಬಾರುಗಳನ್ನ. ಈಗ ಹಚ್ಚಿಟ್ಕೊಂಡಿದ್ವಲ್ಲ ಬದನೆಕಾಯಿ, ಆಲೂಗಡ್ಡೆ, ಇದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗಲಿ.
ಈಗ ಸ್ವಲ್ಪ ಅರಿಶಿನ ಪುಡಿ, ಯಾಕೆಂದರೆ ನಾವು ರುಬ್ಲಿಕ್ಕೆ ಹಾಕೊಂಡಿಲ್ಲ, ಅದಕ್ಕೆ ಈಗ ಹಾಕೊಳ್ಳೋಣ. ಮಾಂಸ ಸಾರಿಗಿಂತ ಏನು ಕಮ್ಮಿ ಇರಲ್ಲ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಯಾಕೆಂದರೆ ನಾವೆಲ್ಲ ಹುರಿದು ಮಾಡ್ತಾರಲ್ವ ಹಳ್ಳಿ ಥರ. ಹಳ್ಳಿಲೆಲ್ಲ ಆಗೆಲ್ಲ ಮಿಷಿನ್ಗಳಿಲ್ಲ, ಅಕ್ಕಿ ಮಿಲ್ಲು ಇಲ್ಲ, ಏನಿಲ್ಲ. ಹಾಗೆ ಕೈಯಲ್ಲೇ ರುಬ್ತಾಯಿದ್ರು ಒಣಕಲ್ಲಲ್ಲಿ. ಈಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಬಿಡೋಣ ಮಸಾಲ. ಒಂದು ಸ್ವಲ್ಪ ಆಗಲಿ. ಈಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು ಸತಿ ತಿರುಗ್ಬಿಟ್ಟು ಮುಚ್ಚಿಬಿಡೋಣ. ಅದು ಬೇಯಬೇಕು, ಒಂದು 10 ನಿಮಿಷ ಬೇಯಬೇಕು. ಮುಚ್ಚಿಬಿಡುವ, ಬೇಯಲಿ. ಇನ್ನು ಸ್ವಲ್ಪ ಬೇಯಬೇಕು, ಬೇಯಲಿ, ಮುಚ್ಚಿಟ್ಬಿಡುವ. ಸಾಂಬಾರು ಆಗಿದೆ, ಈಗ ಇಳಕ್ಬಿಡೋಣ. ಮುಗೀತು ಸಾಂಬಾರು. ಬಿಸಿ ಮುದ್ದೆ, ಬಟಾಣಿ ಕಾಳು ಸಾಂಬಾರು, ಹಸಿ ಬಟಾಣಿ ಕಾಳು ಸಾಂಬಾರು, ಮುದ್ದೆ ಜೊತೆಗೆ ಸ್ವಲ್ಪ ರೈಸ್.
ಸ್ವಲ್ಪ ಮುದ್ದೆನ ಟೇಸ್ಟ್ ಮಾಡಿಬಿಡುವ. ಕೊನೆ ತನಕ ವಿಡಿಯೋ ನೋಡಿ. ನಮ್ಮ ಹಳ್ಳಿ ಸ್ಟೈಲು. ಇವತ್ತು ನಮ್ಮ ಊರು ನೆನೆಸ್ಕೊಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಮುದ್ದೆ, ಸಾಂಬಾರು ಎಲ್ಲ ಸೂಪರಾಗಿದೆ. ಈ ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.